ನೋಡುತ್ತಿರುವ ನನ್ನ ಎಲ್ಲ ವೀಕ್ಷಕ ಮಿತ್ರರಿಗೆ ಮತ್ತೊಂದು ವಿಡಿಯೋಗೆ ಹಾರ್ದಿಕವಾದ ಸ್ವಾಗತ. Aradhya __ Education YouTube channel ಕಡೆಯಿಂದ ತಮ್ಮ ಎಲ್ಲರಿಗೂ ನಮನಗಳು. ಈ ಒಂದು ಸಂಚಿಕೆಯಲ್ಲಿ ನಾವು ಕೆ ಶಿವರಾಮ್ ಕಾರಂತರವರ ಬಗ್ಗೆ ಒಂದು ಅವರ ಜೀವನ ಚರಿತ್ರೆಯನ್ನು ನೋಡಲಿದ್ದೇವೆ. ನಾವು ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಕುವೆಂಪು ಅವರು ಮತ್ತು ದ ರಾ ಬೇಂದ್ರೆ ಅವರ ಬಗ್ಗೆ ಒಂದು ಸಂಪೂರ್ಣವಾದ ಅವರ ಜೀವನ ಚರಿತ್ರೆಯನ್ನು ನೋಡಿದ್ದೇವೆ. ತಾವೇನಾದರೂ ನೋಡಿಲ್ಲ ಅಂದರೆ ನಾವು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ ಲಿಂಕು, ಅದರ ಮೂಲಕ ತಾವು ನೋಡಬಹುದಾ ನೋಡಬಹುದೆಂದು ಹೇಳುತ್ತೇನೆ. ತಾವೇನಾದರೂ ಮೊಟ್ಟ ಮೊದಲನೇ ಬಾರಿಗೆ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡುತ್ತಾ ನಮ್ಮ ಚಾನಲ್ಗೆ ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ, ಹಾಗಾದರೆ ಕೆ ಶಿವರಾಮ್ ಕಾರಂತರವರ ಬಗ್ಗೆ ಒಂದು ಅವರ ಕಿರು ಜೀವನ ಪರಿಚಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಕವಿಯ ಹೆಸರು ಶಿವರಾಮ್ ಕಾರಂತರು. ಹತ್ತೊಂಬತ್ತು ನೂರ ಎರಡರಿಂದ ಹತ್ತೊಂಬತ್ತು ನೂರ ತೊಂಬತ್ತೇಳರವರೆಗೆ. ಅವರ ಒಂದು ಮುಕ್ಕಜ್ಜಿಯ ಕನಸುಗಳು ಎಂಬ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದೊರಕಿದೆ ಅಂತ ಹೇಳ್ಬೋದು. ಸ್ಥಳ ನೋಡೋದಾದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟ ಎಂಬ ಒಂದು ಚಿಕ್ಕ ಗ್ರಾಮದಲ್ಲಿ ಆಯಿತು. ಅವರ ಜನನ ಹತ್ತು ಹತ್ತು ಹತ್ತೊಂಬತ್ತು ನೂರ ಎರಡರಲ್ಲಿ ಕೃಷ್ಣಶಾಸ್ತ್ರಿ ಮತ್ತು ಲಕ್ಷ್ಮಮ್ಮ ಎಂಬ ದಂಪತಿಗಳಿಗೆ ಜನಿಸುತ್ತಾರೆ. ಅವರು ಬರೆದ ಮೊದಲ ಪುಸ್ತಕ ನೋಡಬೇಕಾದ್ರೆ ರಾಷ್ಟ್ರಗೀತೆ ಸುಧಾಕರ ಎಂಬ ಅವರು ಬರೆದಿರುವಂತಹ ಮೊದಲ ಪುಸ್ತಕ ಆಗಿದೆ. ಅವರ ಕಾದಂಬರಿಗಳು ನೋಡೋದಾದರೆ ಚಿತ್ರಕೂಟ ಅವರು ಬರೆದಿರ್ತಕ್ಕಂತಹ ಮೊಟ್ಟ ಮೊದಲ ಕಾದಂಬರಿಯಾಗಿದೆ, ಮರಳಿ ಮಣ್ಣಿಗೆ. ಹಾಗೆ ಅವರ ಚಲನಚಿತ್ರಗಳು ನೋಡೋದಾದರೆ ಮಳೆಯ ಮಕ್ಕಳು ಅವರ ಒಂದು ಚಲನಚಿತ್ರ ಆಗಿದೆ. ಅವರು ಬರೆದಿರ್ತಕ್ಕಂತಹ ಚಲನಚಿತ್ರ, ಸ್ವಂತವಾಗಿ ಬರೆದಿರತಕ್ಕಂತಹ ಚಲನಚಿತ್ರ ಮಳೆಯ ಮಕ್ಕಳು. ನಾಟಕಗಳು ನೋಡೋದಾದರೆ ಗರ್ಭದ ಗುಡಿ, ಮುಕ್ತದ್ವಾರ, ನಿಮ್ಮ ಓಟು ಯಾರಿಗೆ, ಗೆದ್ದವರ ಸತ್ಯ. ಗೀತ ನಾಟಕಗಳು ಕಿಸ ಗೌತಮಿ ಹಾಗೂ ಬುದ್ಧೋದಯ. ಜನಪದ ಕೃತಿಗಳು ನೋಡೋದಾದರೆ ಯಕ್ಷಗಾನ ಬಯಲಾಟ. ನಿಘಂಟು ನೋಡೋದಾದರೆ ಸಿರಿಗನ್ನಡದ ಅರ್ಥಕೋಶ. ಚಿಂತನ ಗ್ರಂಥಿ ನೋಡೋದಾದರೆ ಸ್ಮೃತಿ ಪಟಲದಿಂದ. ಆತ್ಮಕಥೆಗಳು ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ವಿಚಾರ ಸಾಹಿತ್ಯ ಬಾಲ ಪ್ರಪಂಚ, ಗೃಹ ವಿಜ್ಞಾನ, ವಿಜ್ಞಾನ ಪ್ರಪಂಚ, ಪ್ರಾಣಿ ಪ್ರಪಂಚ, ಭಾರತೀಯ ಚಿತ್ರಕಲೆ, ಭಾರತೀಯ ಶಿಲ್ಪ, ಯಕ್ಷಗಾನ, ವಯಸ್ಕರ ಶಿಕ್ಷಣ ಅವರ ವಿಚಾರ ಸಾಹಿತ್ಯಗಳಾಗಿವೆ. ಜೀವನ ಚರಿತ್ರೆಗಳು ಕೆ ಕೆ ಹೆಬ್ಬಾರವರದ್ದು ಮತ್ತು ರಾಮಕೃಷ್ಣ ಪರಮಹಂಸರು ರಾಮಕೃಷ್ಣ ಪರಮಹಂಸರ ಒಂದು ಸಂಕ್ಷಿಪ್ತವಾದ ಜೀವನ ಚರಿತ್ರೆಯನ್ನು ಅವರು ಬರೆದಿದ್ದಾರೆ ಅಂತ ಹೇಳ್ಬೋದು. ಅವರ ಬಾಲ ಸಾಹಿತ್ಯ ನೋಡೋದಾದರೆ ಒಂದೇ ರಾತ್ರಿ ಒಂದೇ ಹಗಲು, ಮಂಗನ ಮದುವೆ, ಡುಮಿಂಗೊಮ್ಮರಿಯಪ್ಪನ ಸಾಹಸಗಳು, ಡಮ್ ಡಮ್ ಡೋಲು, ಸೂರ್ಯಚಂದ್ರ ಹುಲಿರಾಯ, ಓದುವ ಆಟ.
ವ್ಯಂಗ್ಯ ಪ್ರಬಂಧ ನೋಡಿ. ಚಿಕ್ಕ ದೊಡ್ಡವರು, ಜ್ಞಾನ, ಹಳ್ಳಿಯ ಹತ್ತು ಸಮಸ್ತರು, ದೇಹ ಜ್ಯೋತಿಗಳು, ಮೈಗಳನ್ನ ದಿನಚರಿಯಿಂದ. ಸಂಪಾದನೆ ಕೌಶಿಕ ರಾಮಾಯಣ ಪಂಜೆಯವರು ಗಾಗಿ. ಅನುವಾದ ನೋಡೋದಾದರೆ ಕೋಟ ಮಹಾಜಗತ್ತು, ಪರಮಾಣು ಇಂದ ನಾಳೆ, ಕೀಟನಾಶಕಗಳು, ಪಿಡುಗುಗಳು, ಜನತೆಯೂ ಅರಣ್ಯವೂಗಳು. ಅವರ ಪ್ರವಾಸ ಕಥನ ಅಥವಾ ಪ್ರವಾಸ ಗ್ರಂಥ ನೋಡೋದಾದರೆ ಪೂರ್ವದಿಂದ ಅಂತ್ಯಪೂರ್ವಕ್ಕೆ, ಅಪೂರ್ವ ಪಶ್ಚಿಮ, ಪಾತಾಳಕ್ಕೆ ಪಯಣ, ಅಬುವಿನಿಂದ ಭರಮಕ್ಕೆ, ಅರಸಿಕರಲ್ಲ, ಯಕ್ಷರಂಗಕ್ಕಾಗಿ ಪ್ರಯಾಸ. ಅವರ ಕೊನೆಯ ಸಾಹಿತ್ಯ ಸಂಕಲನ ನೋಡೋದಾದರೆ ಪತ್ರ ವ್ಯವಹಾರ ಮತ್ತು ನಾನು, ಸಿಳ್ಗವನಗಳು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ. ಅವರ ಕೊನೆಯ ಕವನ ಸಂಕಲನ ನೋಡೋದಾದರೆ ಕಾರಂತರ ಕಾರಂತ್ ಪ್ರಪಂಚ ಅಂತ ಹೇಳ್ಬೋದು. ಕೊನೆಯ ಸಾಹಿತ್ಯ ಸಂಕಲನಗಳು ಪತ್ರ ವ್ಯವಹಾರ ಮತ್ತು ನಾನು, ಸಿಳ್ಗವನಗಳು. ಕೊನೆಯ ಕವನ ಸಂಕಲನ ಕಾರಂತ್ ಪ್ರಪಂಚ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಬಿಡುಗಡೆಯಾಗಿದ್ದು. ಅವರ ಒಂದು ಬಿರುದು ನೋಡೋದಾದರೆ ಕಡಲ ತೀರದ ಭಾರ್ಗವ. ಪ್ರಶಸ್ತಿಗಳು ಯಾವ್ಯಾವು ನೋಡಿ. ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಮತ್ತು ಸ್ವೀಡಿಷ್ ಅಕಾಡೆಮಿಯ ಪಾರಿತೋಷಕ ಪ್ರಶಸ್ತಿ ಕೂಡ ದೊರಕಿದೆ. ಇವರಿಗೆ ಪಂಪ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ದೊರಕಿದೆ ಹಾಗೂ ನಾಡೋಜ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದೊರಕಿದೆ. ಕರ್ನಾಟಕ ಲಲಿತಕಲಾ ಪ್ರಶಸ್ತಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ದೊರಕಿದೆ. ಮಧ್ಯಪ್ರದೇಶದ ಮಧ್ಯಪ್ರದೇಶ ಸರ್ಕಾರದಿಂದ ತುಳಸಿ ಸನ್ಮಾನ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು. ವಿಶ್ವಭಾರತಿ ವಿಶ್ವವಿದ್ಯಾನಿಲಯದಿಂದ ದೇಶಕೋತ್ತಮ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದೊರಕಿದೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಕರ್ನಾಟಕ ಮತ್ತು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯಗಳು ಸೇರಿ ಗೌರವ ಡಿಲಿಟ್ ಪ್ರಶಸ್ತಿ ನೀಡಿ ಗೌರವಿಸಿದೆ ಅಂತ ಹೇಳ್ಬೋದು. ಇದು ಈ ಹೊತ್ತಿನ ಒಂದು ಸಂಚಿಕೆಯಾಗಿತ್ತು. ತಮಗೇನಾದರೂ ಇದರ ಬಗ್ಗೆ ಡೌಟ್ಸ್ ಅಥವಾ ಯಾವುದರ ಬಗ್ಗೆ ಕೂಡ ಡೌಟ್ಸ್ ಇದ್ದರೆ ತಾವು ನಮಗೆ ಇನ್ಸ್ಟಾಗ್ರಾಮಲ್ಲಿ ಅಥವಾ ಇದರಲ್ಲೇ ಅಂದರೆ ಇದೇ ವಿಡಿಯೋಗೆ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತೇನೆ. ಇಲ್ಲಿಯವರೆಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತಾವೇನಾದರೂ ಒಂದು ಪ್ರಶ್ನೆ ತಮಗೆ ಬಂದಿದ್ದರೆ ಇದೇ ವಿಡಿಯೋ ಕೆಳಗೆ ಕಮೆಂಟ್ ಕೂಡ ಮಾಡ್ಬೋದು. ಇಲ್ಲಾಂದರೆ ನಮ್ಮ ಇನ್ಸ್ಟಾ I D ಕೂಡ ಇದೆ, Aradhya __ Education, ಹಾಗೂ ನಂದು ಒಂದು ಪರ್ಸ್ನಲ್ ಇನ್ಸ್ಟಾ I D ಬಂದ್ಬಿಟ್ಟು ವಿಶ್ವ ದುನಿಯಾ ಅಂತ. ಅಲ್ಲಿ ಕೂಡ ತಾವು ಒಂದು ಏನಾದರೂ ಕ್ವಶನ್ಸ್ ಕೇಳೋದಿದ್ದರೆ ಕೇಳ್ಬೋದು. ಅದಕ್ಕೆ ಬಿಟ್ಟು ಬೇರೆ ಯಾವುದೇ ಆ್ಯಕ್ಟಿವಿಟೀಸ್ಗೆ ಅಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ ಧನ್ಯವಾದಗಳು. ನಮಸ್ಕಾರ. ಮತ್ತೊಂದು ವಿಡಿಯೋಲಿ ಸಿಗೋಣ. ನಮಸ್ಕಾರಗಳು.